ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನನು ಧಾರಾವಾಹಿಯ ಇಪ್ಪತ್ತೈದನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ ಅಲ್ಲ. ಮುಂಜಾನೆ ಮೂಡಿಬಂದ ನೇಸರ ಭೂರಮೆಯನ್ನು ಬೆಳಗಿದ್ದ. ಎಳೆ ಬಿಸಿಲಿನಲ್ಲಿ ಅಪ್ಪುವನ್ನು ಹೂದೋಟದಲ್ಲಿ ಓಡಾಡಿಸುತ್ತಾ ಇದ್ದ ಸರಿಯವನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದ ಸುಮಂತ್. ಅಪ್ಪುವಿಗೆ ಈಗ ಮೂರ್ನಾಲ್ಕು ದಿನದಿಂದ ಯಾವ ಮಾತ್ರೆಯನ್ನೂ ಕೊಡದೇ ಇದ್ದಿದ್ದರಿಂದ ಅವನ ಅತಿ ಚೇಷ್ಟೆ ಕಮ್ಮಿಯಾಗಿತ್ತು. ತೀರಾ ಎಲ್ಲ ಮಕ್ಕಳ ರೀತಿಯಲ್ಲೇ ಇಲ್ಲದೇ ಇದ್ದರೂ ಅವನ ವರ್ತನೆ ದಿನದಿಂದ ದಿನಕ್ಕೆ ಸಹಜತೆಯತ್ತ ವಾಲುತ್ತಿತ್ತು. ಆದರೂ ಆ ಮಾತ್ರೆಗಳ ಪ್ರಭಾವ ಅವನ ದೇಹದ ಮೇಲೆ ಎಷ್ಟರ ಮಟ್ಟಿಗಾಗಿದೆ ಎಂಬುದು ಇನ್ನೂ ತಿಳಿದು ಬಂದಿರಲಿಲ್ಲ. ಡಾಕ್ಟರ್ ಸ್ನೇಹ ಅಪ್ಪುವಿನ ರಕ್ತ ಪರೀಕ್ಷೆ ಮಾಡಿಸಬೇಕು ಎಂದು ಹೇಳಿದ್ದರೂ ಅದಕ್ಕೆ ಕಾಲ ಕೂಡಿ ಬಂದಿರಲಿಲ್ಲ. ಗುಡ್ ಮಾರ್ನಿಂಗ್ ಸುಮಂತ್ ಎನ್ನುತ್ತಾ ಕಾಫಿ ಕಪ್ನೊಂದಿಗೆ ಒಳಬಂದಳು Maya. Good morning Maya, how are you feeling today? ನೋಡೋದಕ್ಕಂತೂ ತುಂಬ ಫ್ರೆಶ್ ಅನ್ನಿಸ್ತಾ ಇದೆಯಾ ಎನ್ನುತ್ತಾ ಅವಳ ಕೈನಿಂದ ಕಾಫಿ ಕಪ್ ತೆಗೆದುಕೊಂಡನು. ಅವಳ ದೃಷ್ಟಿ ಸುಮಂತನ ನೋಟವನ್ನು ಅನುಸರಿಸಿತ್ತು. ಅಲ್ಲಿ ಆಡುತ್ತಿದ್ದ ಅಪ್ಪುವನ್ನು ನೋಡಿದ ಕೂಡಲೇ ಮಾಯಾ ಉದ್ವೇಗಗೊಂಡಳು. ಅಪ್ಪುವನ್ನು ನೋಡಿದ ಕೂಡಲೇ ಮಾಯಾಳ ಮುಖದ ಬಣ್ಣ ಬದಲಾಗಿದ್ದನ್ನು ಸುಮಂತ್ ಗಮನಿಸಿದನು. ಯಾಕೆ ಮಾಯಾ, ರೂಮಿನ ಒಳಗೆ ಬಂದಾಗ ನಗು ಈಗ ಎಲ್ಲಿ ಕಳೆದೋಯ್ತು ಎಂದನು ಲಘು ಹಾಸ್ಯದ ದಾಟಿಯಲ್ಲಿ. ತಕ್ಷಣವೇ ಎಚ್ಚೆತ್ತ ಮಾಯಾ, ತಾನು ಪ್ರೀತಿಸೋ ಹುಡುಗ ಇನ್ನೊಂದು ಹುಡುಗಿನ ಇಷ್ಟೊಂದು ತನ್ಮಯನಾಗಿ ನೋಡ್ತಾ ಇದ್ದರೆ ನಗು ಎಲ್ಲಿರುತ್ತೆ ಎಂದಳು. ನನ್ನ ಮೇಲೆ, ಈ ಪಾಮರನ ಮೇಲೆ ಅನುಮಾನನಾ ಎಂದ ಸುಮಂತನ ಹೆಗಲಿಗೊರಗಿದ ಮಾಯಾ, ಅನುಮಾನ ಅಂತಲ್ಲ, ಆದರೆ ನೀನು ಸರಯೂನ ನೋಡ್ತಾ ಇದ್ದಿದ್ದಂತೂ ಸುಳ್ಳಲ್ಲ ಅಲ್ವಾ ಎಂದಳು. ಅಯ್ಯೋ ಪೆದ್ದಿ, ನಾನು ನೋಡ್ತಾ ಇದ್ದಿದ್ದು ಸರಯೂನಲ್ಲ, ಅಪ್ಪುನ. ಇತ್ತೀಚೆಗೆ ಸ್ವಲ್ಪ ಸುಧಾರಿಸ್ತಾ ಇದ್ದಾನೆ. ಡಾಕ್ಟರ್ ರವೀಶ್ ಕೊಡ್ತಾ ಇದ್ದ ಮೆಡಿಸಿನ್ನು ಸ್ವಲ್ಪ ವರ್ಕ್ ಆಗಿದೆ ಅನಿಸುತ್ತೆ. ಆದರೆ ಆ ಡಾಕ್ಟರ್ ಯಾಕೋ ಬರ್ತಾ ಇಲ್ಲ. ದೇವಯ್ಯನ ಅವರ ಮನೆ ಮತ್ತು ಹಾಸ್ಪಿಟ್ಲ್ ಹತ್ರ ಕಳಿಸಿದ್ದೆ. ಏನೋ ಮೂರ್ನಾಲ್ಕು ದಿನದಿಂದ ಅವರು ಊರಲ್ಲಿಲ್ಲ ಅಂತ ಹೇಳಿದ್ರು. ಬೇರೆ ಯಾರ ಹತ್ರನಾದರೂ ತೋರಿಸ್ಬೇಕು ಅಲ್ವಾ, ಅದೇ ಯೋಚನೆ ಮಾಡ್ತಾ ಇದ್ದೆ. ಇಷ್ಟು ಹೇಳಿ ಮಾಯಾಳ ರಿಯಾಕ್ಷನ್ ಗಮನಿಸುವ ಸಲುವಾಗಿ ಅವಳನ್ನೇ ನೋಡುತ್ತಿದ್ದನು ಸುಮಂತ್. ಮಾಯಾಳ ಮುಖದ ಮೇಲೆ ಕ್ಷಣಕ್ಕೊಂದು ಭಾವ ಮೂಡುತ್ತಿತ್ತು. ಅಪ್ಪು ಬಗ್ಗೆ ಅಣ್ಣಯ್ಯನ ಹತ್ರ ಮಾತಾಡಬೇಕು. ಇಷ್ಟು ದಿನ ನಾನು ಯಾಕೆ ಫೋನ್ ಮಾಡಿಲ್ಲ ಅನ್ನೋದು ಅಣ್ಣಯ್ಯನಿಗೆ ಗೊತ್ತಿದೆಯೋ ಇಲ್ವೋ. ಅಯ್ಯೋ ದೇವ್ರೇ, ಜೀವನಿಗೇನಾದರೂ ಮಾಡಿಬಿಟ್ರೆ ಎಂದುಕೊಂಡವಳ ಕಣ್ಣು ತುಂಬಿ ಬಂದಿತ್ತು.
ಯಾಕೆ ಮಾಯಾ, ಯಾಕೆ ಅಳ್ತಾ ಇದೀಯಾ? ಆತಂಕ ನಟಿಸಿ ಕೇಳಿದ ಸುಮಂತ್. ಜೀವನ್ ಎಂದವಳು ತಕ್ಷಣ ತನ್ನ ಮಾತು ಬದಲಿಸುತ್ತಾ, ಜೀವನ ಎಷ್ಟು ವಿಚಿತ್ರ ಅಲ್ವಾ ಸುಮಂತ್? ಎರಡು ವರ್ಷದ ಹಿಂದೆ ಅಪ್ಪು ನನಗೇನೂ ಅಲ್ಲ, ಆದರೆ ಈಗ ಅವನು ನನ್ನ ಮಗನೇ ಆಗ್ಬಿಟ್ಟಿದ್ದಾನೆ. ಅಪ್ಪು ಇಷ್ಟು ಹುಷಾರಾಗಿ ನಗ್ನಗ್ತಾ ಆಟ ಆಡ್ತಾ ಇರೋದನ್ನು ನೋಡೋದಕ್ಕೆ ಎಷ್ಟು ಖುಷಿಯಾಗುತ್ತೆ. ಆ ಖುಷಿಗೆ ಕಣ್ಣು ತುಂಬಿ ಬಂತು ಅಷ್ಟೇ ಎಂದಳು ತುಂಬಿದ್ದ ಕಣ್ಣನ್ನು ಒರೆಸಿಕೊಳ್ಳುತ್ತಾ. ಅಬ್ಬಾ, ಇವಳ ನಟನೆಗೆ ಯಾವ ಪ್ರಶಸ್ತಿ ಕೊಟ್ಟರೂ ಕಡಿಮೆನೆ ಎಂದುಕೊಂಡ ಸುಮಂತ್, ನಾವು ಏನು ಕಮ್ಮಿ ಇಲ್ಲ ಎಂದುಕೊಂಡು ತನಗೆ ತಾನೇ ಶಬಾಷ್ಗಿರಿ ಕೊಟ್ಟುಕೊಂಡ. ಓಕೆ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ಒಟ್ಟಿಗೆ ತಿಂಡಿ ತಿನ್ನೋಣ ಎಂದು ಹೊರಟವನನ್ನು ಮಾಯಾಳ ಸ್ವರ ತಡೆದು ನಿಲ್ಲಿಸಿತು. ನಾನು ಮನೆಗೆ ಹೋಗ್ತೀನಿ ಸುಮಂತ್, ಅಮ್ಮ ಅಣ್ಣಯ್ಯ ಗಾಬರಿ ಆಗಿರ್ತಾರೆ ಎಂದಳು. ಹೋಗಲೇಬೇಕಾ ಮಾಯಾ? ಸರಿ ಹೋಗುವಂತೆ, ತಿಂಡಿ ತಿಂದಾದ ಮೇಲೆ ಎಂದವನ ಮಾತು ಮಾಯಾಳಿಗೆ ಒಪ್ಪಿಗೆಯಾಯಿತು. ಸುಶಾಂತ್, ನಾನು ನಿಮ್ಮನ್ನು ಸುಮಂತನ್ನ ಮುಖತಃ ಭೇಟಿಯಾಗಬೇಕು, ಒಟ್ಟಿಗೆ ಭೇಟಿಯಾಗಬೇಕು, ಬಹಳಷ್ಟು ವಿಷಯಗಳು ಮಾತಾಡಬೇಕಾಗಿದೆ, ಗಂಭೀರ ದನಿಯಲ್ಲಿ ಫೋನ್ ಮಾಡಿ ಹೇಳಿದ ವಿಶ್ವಾಸ್. ನಾನು ಮೈಸೂರಲ್ಲಿದ್ದೀನಿ, ಸುಮಂತ್ ಬೃಂದಾವನದಲ್ಲಿ. ನಾನು ಬೃಂದಾವನಕ್ಕೆ ಹೋಗೋಕ್ಕಾಗಲ್ಲ, ಹಾಗಾಗಿ ಸುಮಂತನ್ನೇ ಮೈಸೂರಿಗೆ ಬರೋಕ್ಕೆ ಹೇಳಲಾ ಎಂದ ಸುಶಾಂತನಿಗೆ ನಕಾರ ಸೂಚಿಸಿದ ವಿಶ್ವಾಸ್, ನೀವಿಬ್ಬರೂ ಬೆಂಗಳೂರಿನ ಫ್ಯಾಕ್ಟ್ರಿಗೆ ಬನ್ನಿ, ಅಲ್ಲೇ ಸಿಗೋಣ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಇಬ್ಬರು ಸಿಗೋಣ ಎಂದು ಹೇಳಿ ಕರೆ ಕತ್ತರಿಸಿದನು. ಸುಮಂತನ ಮೊಬೈಲ್ಗೆ ಅದೇ ಮಾತುಕತೆ ತಲುಪಿತು. ಹಾಗೆ ಮಾಯಾಳಿಗೆ ಕೊಡುತ್ತಿದ್ದ ಸಕ್ಕರೆ ನಿಲ್ಲಿಸುವ ಸೂಚನೆಯೂ ಹೋಗಿತ್ತು. ತಿಂಡಿ ಹೊತ್ತಿನಲ್ಲಿ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಸೇರಿದ್ದರು. ಸರಯು ಅಪ್ಪುವಿಗೆ ತಿಂಡಿ ತಿನ್ನಿಸುತ್ತಿದ್ದರೆ ಸುಮಂತ್ ಮಾಯಾ ರಾಯರ ಜೊತೆ ಮಾತನಾಡುತ್ತಾ ತಿಂಡಿ ತಿನ್ನುತ್ತಿದ್ದರು. ಹ್ಯಾಪಿ ಬರ್ತ್ಡೇ ಸರಿಯು ಎನ್ನುತ್ತಾ ಒಳಬಂದನು ಅರುಣ್. ನೀರು ಕುಡಿಯುತ್ತಿದ್ದ ಸುಮಂತನಿಗೆ ನೆತ್ತಿಗೆ ಹತ್ತಿತು. ಏನು, ಇವತ್ತು ಸರಿಯು ಹುಟ್ಟಿದ ದಿನನಾ? ಆಶ್ಚರ್ಯದಿಂದ ಕೇಳಿದರು ರಾಯರು. ಹೌದು ಅಪ್ಪಾಜಿ ಎನ್ನುತ್ತಾ ಸಂಕೋಚದಿಂದ ಮುದುಡಿದಳು ಸರಯು. ಹಾಗೆ ಕೈ ತೊಳೆದು ರಾಯರ ಕಾಲಿಗೆ ನಮಸ್ಕರಿಸಿದಳು. ಒಳ್ಳೆಯದಾಗಲಿ ಕಣಮ್ಮ, ಒಳ್ಳೆ ಹುಡುಗನ ಕೈ ಹಿಡಿದು ನೂರು ಕಾಲ ಚೆನ್ನಾಗಿ ಬಾಳು ಎಂದು ಆಶೀರ್ವದಿಸಿದರು ರಾಯರು. Many more happy returns of the day Sarayu, ನೀನು ಯಾರಿಗೂ ಹೇಳಲೇ ಇಲ್ಲ, ಪಾರ್ಟಿ ಕೊಡಿಸ್ಬೇಕು ನೀನು ಎಂದ ಮಾಯಾ ಅರುಣ್ ಕಡೆ ತಿರುಗಿ, ಭಾರಿ ಕಲಾ ಕಿಲಾಡಿ ಕಣ್ರಿ ನೀವು, ಯಾರಿಗೂ ತಿಳಿದೇ ಇರೋ ವಿಷಯನ ನೀವು ತಿಳ್ಕೊಂಡ್ಬಿಟ್ಟಿದ್ದೀರಾ ಎಂದಳು ನಗುತ್ತಾ. ಮನಸ್ಸು ಮಾಡಿದ್ರೆ ನಮಗೆ ಬೇಕಾದವ್ರ ವಿಷಯ ತಿಳ್ಕೊಳ್ಳೋದು ದೊಡ್ಡದೇನೂ ಅಲ್ಲ ಮೇಡಮ್ ಎನ್ನುತ್ತಾ ನಾಚಿಕೊಂಡನು ಅರುಣ್. ಅವನ ನಾಚಿಕೊಂಡ ಮುಖ ನೋಡಿ ಮಾಯಾಳ ಮುಖ ಅರಳಿದರೆ ಸುಮಂತನ ಅವಡು ಬಿಗಿದಿತ್ತು. ಅರುಣನ ಕೈಲಿದ್ದ ಬಾಕ್ಸ್ ನೋಡಿ, ವಾವ್, ಗಿಫ್ಟ್ ಬೇರೆ ತಂದಿದ್ದೀರಾ ಸರಿಯುಗೆ? ಕ್ಯಾರಿ ಆನ್, ನಾವಂತೂ ಶಿವಪೂಜೆಯಲ್ಲಿ ಕರಡಿ ರೀತಿ ಇರಲ್ಲಪ್ಪ. ಬಾ ಸುಮಂತ್, ಹೊರಗಡೆ ಹೋಗೋಣ ಎಂದಳು. ಇರು ಮಾಯಾ, ಏನು ಗಿಫ್ಟ್ ತಂದಿದ್ದಾನೆ ನೋಡೋಣ ಎಂದು ಕುಳಿತೇ ಇದ್ದನು ಸುಮಂತ್.
Happy birthday Sarayu, please gift ತಗೊಳ್ಳಿ ಎನ್ನುತ್ತಾ ಒಂದು ಸ್ವೀಟ್ ಬಾಕ್ಸ್ ಜೊತೆಗೆ ಗಿಫ್ಟ್ ಬಾಕ್ಸ್ ಕೊಟ್ಟನು ಅರುಣ್. ಸ್ವೀಟ್ ಬಾಕ್ಸ್ ತೆಗೆದುಕೊಂಡ ಸರಯು, ತಪ್ಪು ತಿಳ್ಕೊಳ್ಬೇಡಿ ಅರುಣ್, ನನಗೆ ಈ ರೀತಿ ಉಡುಗೊರೆಗಳನ್ನು ತೆಗೆದುಕೊಳ್ಳೋದು ಇಷ್ಟ ಆಗಲ್ಲ, ಸ್ವೀಟ್ ತಗೊಳ್ತೀನಿ ದೃಢವಾಗಿ ಹೇಳಿದವಳ ನಿಲುವು ಸುಮಂತ್ ಜೊತೆಯಲ್ಲಿ ರಾಯರಿಗೂ ಮೆಚ್ಚುಗೆಯಾಗಿತ್ತು. ಅವಳ ಸುರದ ದೃಢತೆ ಕಂಡ ಅರುಣ್ ಕೂಡ ಒತ್ತಾಯಿಸಲಾಗಲಿಲ್ಲ. ಅಷ್ಟರಲ್ಲಿ ಲಕ್ಷ್ಮಿ ಎಲ್ಲರಿಗೂ ಕಾಫಿ ಬೆರೆಸಿ ತಂದಳು. ಸರಯು, ಲಕ್ಷ್ಮಿ ಆಂಟಿ ಸಕ್ಕರೆ ಹಾಕಿಲ್ಲ ತಾನೇ ಎಂದು ಕೇಳಿದಳು. ಆ ಮಾತನ್ನು ಕೇಳಿದ ಮಾಯಾಳ ಬುದ್ಧಿ ಚುರುಕಾಯಿತು. ನಿನ್ನೆ ಕೂಡ ಸರಯು ಸಕ್ಕರೆ ಬಗ್ಗೆ ಕೇಳಿದ್ಲು, ಮತ್ತೆ ಈಗ ಕೂಡ ಏನೋ ರಹಸ್ಯ ಇರೋ ಹಾಗಿದೆ ಎಂದುಕೊಳ್ಳುತ್ತಾ, ಯಾಕೆ ಸರಯು ಪದೇ ಪದೇ ಸಕ್ಕರೆ ಬಗ್ಗೆ ಕೇಳ್ತಿದೀಯಾ ಎಂದು ಕೇಳೇ ಬಿಟ್ಟಳು. ಸರಯು ಎದೆ ಧಸಕ್ಕೆಂದರೆ ಸುಮಂತ್ ಹಾಗೂ ಲಕ್ಷ್ಮಿಯ ಮುಖ ಬಿಳಿಚಿತ್ತು. ಅದು ಅಪ್ಪಾಜಿಗೆ ಸಕ್ಕರೆ ಹಾಕೋ ಹಾಗಿಲ್ಲ ಅಂದಿದ್ದಾರೆ ಡಾಕ್ಟ್ರು. ಇಷ್ಟು ದಿನ ಸಕ್ಕರೆ ಹಾಕಿ ಹಾಕಿ ಅಭ್ಯಾಸ ಆಗಿದೆಯಲ್ಲ, ಅದಕ್ಕೆ ಪ್ರತಿ ಸರ್ತಿ ಕೇಳಿ ಕೇಳಿ ನೆನಪು ಮಾಡ್ತಾ ಇದ್ದೀನಿ ಲಕ್ಷ್ಮಿ ಆಂಟಿಗೆ ಎಂದಳು ಸರಯು ತಡವರಿಸದೆ. ಓಹ್ ಗುಡ್ ಸರಯು, ಮಾವನ ಬಗ್ಗೆ ತುಂಬಾ ಚೆನ್ನಾಗಿ ಕೇರ್ ತಗೊಳ್ತಾ ಇದ್ದೀರಾ ಎಂದು ನುಡಿದು ಅಲ್ಲಿಂದ ಹೊರಟಾಗ ಸುಮಂತ್ ಸರಯು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಮಾಯಾ, ನಾನು ಬೆಂಗಳೂರಿಗೆ ಹೋಗಬೇಕು, ಫ್ಯಾಕ್ಟ್ರಿ ಕೆಲಸ ಇದೆ, ಇವತ್ತು ನೈಟ್ ಹೊರಡ್ತೀನಿ ಎಂದ ಸುಮಂತ್. ಒಳ್ಳೆಯದಾಯಿತು, ಸುಮಂತ್ ಸುಶಾಂತ್ ಇಬ್ಬರೂ ಇಲ್ಲದೇ ಇರೋದ್ರಿಂದ ಅಪ್ಪು ವಿಷಯದಲ್ಲಿ ಏನಾದರೂ ಮಾಡೋದಕ್ಕೆ ಸಮಯ ಸಿಕ್ಕಾಗುತ್ತೆ ಎಂದುಕೊಂಡಳು ಮಾಯಾ. ಸರಿ ಸುಮಂತ್, ನಾನು ಇನ್ನು ಮನೆಗೆ ಹೊರಡ್ತೀನಿ ಎಂದವಳಿಗೆ ನಗುತ್ತಾ ಒಪ್ಪಿಗೆ ಸೂಚಿಸಿದ ಸುಮಂತ್. ಇವರು ಯಾರೋ ನಿಮಗೆ ಗೊತ್ತಾ? ಸುಮಂತ್ ಸುಶಾಂತ್ ಕುಳಿತಿದ್ದ ಟೇಬಲ್ ಮೇಲೆ ಮೂರು ಫೋಟೋಗಳನ್ನು ಇಟ್ಟು ಕೇಳಿದ ವಿಶ್ವಾಸ್. ಮೂರು ಫೋಟೋಗಳನ್ನು ಬದಲಿಸಿ ಬದಲಿಸಿ ನೋಡಿದರೂ ಇಬ್ಬರಿಗೂ ಅವರು ಯಾರೆಂದು ತಿಳಿಯಲಿಲ್ಲ. ಹ್ಞೂ, ಇವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ. ಇವರೇ ನಮ್ಮ ಶತ್ರುಗಳಾ? ಅಪ್ಪಾಜಿಗೇನಾದರೂ ಗೊತ್ತಿರ್ಬೋದೋ ಏನೋ ಎಂದನು ಸುಶಾಂತ್. ಇಲ್ಲ, ನಿಮ್ಮ ಅಪ್ಪಾಜಿಗೂ ಇವ್ರು ಯಾರು ಅಂತ ಗೊತ್ತಿಲ್ಲ. ಇವರು ನಿಮ್ಮ ಪಕ್ಕದ ಎಸ್ಟೇಟ್ ಹೊಂಗಿರಣ ಇದ್ದಾರಲ್ಲ, ಅದರ ಮಾಲೀಕರು ಎಂದ ವಿಶ್ವಾಸ್. ಆದರೆ ಹೊಂಗಿರಣ ಎಸ್ಟೇಟ್ ಮಾಯಾದು, ಸಂಶಯದಿಂದ ಹೇಳಿದ ಸುಮಂತ್. ಹೌದು, ಆ ಎಸ್ಟೇಟ್ ಮಾಯಾಳದ್ದೇ, ಅದರ ಮಾಲೀಕಿ ಮಾಯಾನೇ, ಆದರೆ ಅವಳು ನಿಮ್ಮ ಮಾಯಾ ಅಲ್ಲ, ಈ ಫೋಟೋದಲ್ಲಿದ್ದಾಳಲ್ಲ ಈ ಮಾಯಾ ಎಂದು ಒಂದು ಫೋಟೋದ ಕಡೆ ಪಾಯಿಂಟ್ ಮಾಡಿ ತೋರಿಸಿದ ವಿಶ್ವಾಸ್. ಸಹೋದರರಿಬ್ಬರೂ ವಿಶ್ವಾಸನ ಮುಖವನ್ನು ಅಪನಂಬಿಕೆಯಿಂದ ನೋಡಿದರು. ಅಂದರೆ ನಮ್ಮ ಜೊತೆ ಇರೋಳು ಮಾಯಾ ಅಲ್ವಾ? ಏನು ಹೇಳ್ತಾ ಇದ್ದೀರಾ? ನನಗೇನೂ ಅರ್ಥನೇ ಆಗ್ತಾ ಇಲ್ಲ, ನನ್ನ ತಲೆ ಕೆಟ್ಟು ಗೊಬ್ಬರ ಆಗ್ತಾ ಇದೆ ಎಂದ ಸುಮಂತನ ಮಾತಿಗೆ ವಿಶ್ವಾಸ್ ತಲೆಯಾಡಿಸುತ್ತಾ, ನಿಮ್ಮ ಜೊತೆ ಇರೋ ಮಾಯಾ ಇಂಪೋಸ್ಟರ್. ನಿಜವಾದ ಮಾಯಾ ಆಸ್ಟ್ರೇಲಿಯಾದಲ್ಲಿ ಅವರ ತಾಯಿ ಜೊತೆ ಇದ್ದಾರೆ, ತಂದೆ ಇಲ್ಲ.
ಜೊತೆಗೆ ಮಾಯಾ ಅವರಿಗೆ ಮದುವೆಯಾಗಿ ಒಂದು ಮಗು ಕೂಡ ಇದೆ. ಈ ಎಸ್ಟೇಟ್ ನಿರ್ವಹಣೆನ ಅವರು ಇಲ್ಲೇ ಒಬ್ಬರಿಗೆ ವಹಿಸ್ಕೊಟ್ಟಿದ್ದಾರೆ ಎಂದು ಹೇಳಿದ ವಿಶ್ವಾಸ್. ಯಾರಿಗೆ ವಹಿಸ್ಕೊಟ್ಟಿದ್ದಾರೆ? ಕುತೂಹಲದಿಂದ ಕೇಳಿದ ಸುಶಾಂತ್. ಯಾರೋ ರಾಚಯ್ಯ ಅನ್ನೋರಿಗೆ ವಹಿಸ್ಕೊಟ್ಟಿದ್ದಾರೆ ವಿಶ್ವಾಸ್ ಹೇಳಿದಾಗ, ರಾಚಯ್ಯ ಅಂತನಾ? ಆ ಹೆಸರಿನವ್ರ ಬಗ್ಗೆ ನಾ ಏನೂ ಕೇಳೇ ಇಲ್ವಲ್ಲ, ತನ್ನ ನೆನಪಿನ ಗಣಿಯನ್ನು ತಡಕುತ್ತಾ ಹೇಳಿದ ಸುಶಾಂತ್. ಹಾಂ, ಆ ರಾಚಯ್ಯನಿಗೆ ರಾಕೇಶ್ ಅಂತ ಕೂಡ ಕರೀತಾರೆ, ಜೊತೆಗೆ ಕೆಲವರು ಅವನನ್ನು ಅಣ್ಣಯ್ಯ ಅಂತ ಕೂಡ ಕರೀತಾರೆ ಎಂದಾಗ, ಓಹ್ ನನಗೆ ಗೊತ್ತು, ನನಗೆ ಅಣ್ಣಯ್ಯ ಗೊತ್ತಿದ್ದಾನೆ ಎಂದು ಹೇಳಿದ ಸುಮಂತ್. ಸುಶಾಂತ್ ಸುಮಂತನ ಹೆಗಲು ಅದುಮುತ್ತಾ, ರಾಚಯ್ಯ ಅಂದರೆ ಈ ಅಣ್ಣಯ್ಯ ನಿನಗೆ ಪರಿಚಯ ಇರೋರಾ ಎಂದು ಕೇಳಿದ. ಇಲ್ಲ ಇಲ್ಲ, ನನಗೆ ಪರಿಚಯ ಅಂದರೆ ಮುಖತಃ ಪರಿಚಯ ಇಲ್ಲ, ಅಂದರೆ ಭೇಟಿ ಮಾಡಿಲ್ಲ. ಆದರೆ ಮಾಯಾಗೆ ಈ ಅಣ್ಣಯ್ಯ ಒಂದು ರೀತಿ ಗಾಡ್ ಫಾದರ್, ಅವರನ್ನು ತನ್ನ ಅಣ್ಣನಿಗಿಂತ ಹೆಚ್ಚು ಅಂತ ಹೇಳ್ತಾಳೆ. ತಂದೆ ತೀರಿ ಹೋದ್ಮೇಲೆ ಅಣ್ಣಯ್ಯನೇ ಅವಳಿಗೆ ಅಪ್ಪ ಅಣ್ಣ ಎಲ್ಲ ಅಂತ ಹೇಳ್ತಾ ಇರ್ತಾಳೆ ಎಂದ ಸುಮಂತ್. ಸೊ ನನ್ನ ಊಹೆ ಪ್ರಕಾರ ಈ ಅಣ್ಣಯ್ಯನೇ ನಿಮ್ಮ ಕುಟುಂಬದ ಶತ್ರು ಅಂತ ಅನ್ನಿಸುತ್ತೆ. ಇರಲಿ, ಅದರ ಬಗ್ಗೆ ನಾನು ವಿಚಾರಣೆ ಮಾಡ್ತೀನಿ. ಈಗ ಈ ಮಾಯನ್ ಬಗ್ಗೆ ಸ್ವಲ್ಪ ವಿಷಯಗಳು ಗೊತ್ತಾಗಬೇಕು ಎಂದು ಸುಮಂತನ ಕಡೆ ನೋಡಿದನು. ಅವಳ ನಿಜವಾದ ಹೆಸರೇ ನಮಗೆ ಗೊತ್ತಿಲ್ಲ, ಇನ್ನು ಅವಳ ಬಗ್ಗೆ ಏನು ವಿಷಯ ತಾನೇ ಗೊತ್ತಾಗುತ್ತೆ, ನಿರಾಸೆಯಿಂದ ನುಡಿದನು Sumanth. Aadhaar card, identity card ಹೀಗೆ ಬೇರೆ ಯಾವುದರಿಂದನಾದರೂ ಗೊತ್ತಾಗ್ಬೋದಾ ಎಂದ ಸುಶಾಂತ್ ಮಾತಿಗೆ ಅಡ್ಡಡ್ಡ ತಲೆ ಆಡಿಸಿದ ವಿಶ್ವಾಸ್. ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದವರು ಅಷ್ಟು ಬೇಸಿಕ್ ವಿಷಯನ ರೆಡಿ ಮಾಡ್ಕೊಂಡಿರಲ್ವಾ? ಆ ಚಾನ್ಸ್ ಕಡಿಮೆನೇ. ಅವಳ ವಿಷಯ ತಿಳಿಬೇಕು ಅಂದರೆ ಸುಮಂತ್, ನೀನು ಅವಳನ್ನ ಮದುವೆ ಆಗಬೇಕು ಎಂದ ವಿಶ್ವಾಸ್ ಮಾತು ಕೇಳಿ ಹೌಹಾರಿದನು ಸುಮಂತ್. ನಿಜವಾಗಿಯೂ ಮಾಯಾ ಯಾರು? ಅವಳು ಯಾಕೆ ಮಾಯಾ ಆಗಿ ಬಂದಿದ್ದಾಳೆ? ಸುಮಂತ್ ಮಾಯಾ ಮದುವೆ ನಡೆಯುತ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಪ್ರೀತಿಯ ಕೇಳುಗರೆ, ಸಾಕಷ್ಟು ಜನ ಈ ಕಥೆಯನ್ನು ಕೇಳ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.